ಹಲೋ ವೀಕ್ಷಕರೇ, ಒಂದು ಹೊಸ ರುಚಿಯೊಂದಿಗೆ ಈಗ ನಿಮ್ಮ ನೆಚ್ಚಿನ LaithaPaakshale. ಇವತ್ತು ನಾವು ಗುಜರಾತಲ್ಲಿ ಫೇಮಸ್ ಇರುವಂತಹ ಒಂದು pav bhaji ಮಾಡ್ತಾ ಇದೀವಿ. ಅದರ ರೆಸಿಪಿ ನೋಡೋಣ. ಈಗ ಒಂದ್ ಸ್ವಲ್ಪ ಉಗುರು ಬೆಚ್ಚ ನೀರು ತಗೊಂಡು ಕ್ಯಾರೆಟು, ಹೂಕೋಸು, ಎಲೆಕೋಸು ಮತ್ತೆ ಈ ಆಲೂಗಡ್ಡೆ ಮತ್ತೆ ಬಟಾಣಿ ಇದೆಲ್ಲ ಚೆನ್ನಾಗಿ ತೊಳೆದು ಸ್ವಲ್ಪ ಉಪ್ಪು ಹಾಕಿ ತೊಳೆಯೋಣ. ಇದನ್ನು ತೊಳೆದ್ಬಿಟ್ಟು ಪ್ರೆಷರ್ ಕುಕ್ಕರ್ ಹಾಕಿ ಮೂರು ವಿಷಲ್ ಬರ್ಸೋಣ. ಚೆನ್ನಾಗಿ ಎಲ್ಲ ಬೆಂದ್ಕೊಳ್ಳುತ್ತೆ. ಬಟಾಣಿ ಮಾತ್ರ ಹಾಕೋದ್ ಬೇಡ, ಬಟಾಣಿ ಒಗ್ಗರಣೆಗೆ ಹಾಕೋಣ. ಇದಿಷ್ಟು ಮಾತ್ರ, ಇದ್ ನಾಲ್ಕು ವಸ್ತು ಮಾತ್ರ ಪ್ರೆಷರ್ ಕುಕ್ಕರ್ಗೆ ಹಾಕಿ ಮೂರ್ ಸೀಟಿ ಹೊಡ್ಸ್ಕೊಂಬರೋಣ. ಚೆನ್ನಾಗಿ ಉಪ್ಪಾಕಿ ತೊಳಿರಿ ವೀಕ್ಷಕರೇ. ಇದನ್ನ
ಇಟ್ಕೊಂಡಿದ್ದೀನಿ. ಒಗ್ಗರಣೆ ಪ್ಯಾನಿಗೆ ನೋಡಿ, ಬೇಯಿಸಿರೋ ತರಕಾರಿನ ಹಿಂಗೆ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಹಿಂಗೆ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಒಗ್ಗರಣೆ ಬಟರ್ ಇದ್ರೆ ಬಟರ್ ಇಲ್ಲ ಇದ್ದಾನೆ ನಿಮ್ಗೆ ಈರುಳ್ಳಿ ಎಣ್ಣೆ ಹಾಕ್ತೀನಿ ನೋಡಿ. ಒಗ್ಗರಣೆಗೆ ತರ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಈಗ ಚಳಿಗಾಲ ಆಗಿರೋದ್ರಿಂದ ಒಳ್ಳೆ ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸಿಗುತ್ತೆ. ಅದನ್ನೆಲ್ಲ ಹಾಕಿ. ಇಲ್ಲ ನಿಮ್ಗೆ ಸಿಗ್ತಾ ಇಲ್ಲ ಅಂದ್ರೆ ನೀವು ಇದೇ ಈರುಳ್ಳಿನೇ ಬೇಕಾದ್ರೆ ಹಾಕಿ. ಟೊಮೆಟೊ ಟೊಮೆಟೊ ಒಂದು ಐದಾರು ಟೊಮೆಟೊ ಹಿಂಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ ಈ ತರ ಪೇಸ್ಟ್ ಮಾಡ್ಕೊಂಡು ದಪ್ಪ ದಪ್ಪ ಹಿಂಗೆ ಪೇಸ್ಟ್. ಈಗ ಕಾಯಿಲಿ, ಕಾಯ್ದ್ಮೇಲೆ ಒಗ್ಗರಣೆ ತೋರಿಸ್. ಈಗ ಇದಕ್ಕೆ ಒಂದು ಚಮಚ ಜೀರಿಗೆ ಜೀರಿಗೆ ಒಗ್ಗರಣೆ ಹಾಕಿ ಫಸ್ಟು ಈ ಹೆಚ್ಚಿರೋ ಒಂದು ಮೂರ್ನಾಲ್ಕು ಅಷ್ಟು ಹೆಚ್ಚಿರೋದನ್ನು ಇದು ಆಮೇಲೆ pav bhaji ಮೇಲೆ ಹಾಕ್ಕೊಂಡು ತಿನ್ಲಿಕ್ಕೆ ಬೇಕಿದು. ಆಮೇಲೆ ಈ ಹಸಿ ಈರುಳ್ಳಿ ಈ ಹಸಿ ಈರುಳ್ಳಿನ ಹಾಕೋಣ. ಈಗ ಇದು ಸ್ವಲ್ಪ ಕಂದು ಬಣ್ಣ ಬರಲಿ. ಕಂದು ಬಣ್ಣ ಬಂದಮೇಲೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಣ. ನೋಡಿ, ಈ ಥರ ಮಧ್ಯಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ಚೆನ್ನಾಗಿ ಹಸಿ ವಾಸನೆ ಹೋಗಲಿ ಎಲ್ಲ. ಟೊಮೆಟೊನು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಈ ಬೆಂದಿರೋ ತರಕಾರಿ ಎಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನೆಲ್ಲ ಹಾಕ್ಬಿಡೋದು. ಸ್ವಲ್ಪ ಈ ಕುಕ್ಕರ್ಗೆನೆ ನೀರು ಹಾಕ್ಬಿಟ್ಟು ಹಿಂಗೆ ಅಲ್ಲಾಡಿಸ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕೆಳಗಡೆ ಮಸಾಲ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಹೋಟ್ಲಲ್ಲೆಲ್ಲ ಕೊಡ್ತಾರೆ, ಸ್ಟ್ರೀಟ್ ಫುಡಲ್ಲೆಲ್ಲ ಕೊಡ್ತಾರೆ, ತುಂಬ ಮ್ಯಾಶ್ ಮಾಡಿಬಿಡ್ತಾರೆ ತರಕಾರಿನ. ಹಿಂಗೆ ಸ್ವಲ್ಪ ದಪ್ಪ ದಪ್ಪ ಇದ್ದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಬೇರೆ ಎಲ್ಲ ಮ್ಯಾಶ್ ಆದ್ರೂ ಆಲೂಗಡ್ಡೆ ಸ್ವಲ್ಪ ಹಿಂಗೆ ದಪ್ಪ ದಪ್ಪ ಇದ್ದರೆ ಕಾಣಿಸ್ತಾ ಇದ್ದರೆ, ಬಟಾಣಿ ಎಲ್ಲ ಅವ್ರೇನು ಮಾಡ್ತಾರೆ, ಬಟಾಣಿ ಗಿಟಾಣಿ ಎಲ್ಲ ಬೇಯಿಸ್ಬಿಟ್ಟು ಎಲ್ಲ ಮ್ಯಾಶ್ ಮಾಡಿಬಿಡ್ತಾರೆ, ಚೆನ್ನಾಗಿರೋದು. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ಅದು ಬನ್ ಜೊತೆಲಿ ತಿನ್ಬೇಕಲ್ಲ, ಅದಕ್ಕೆ ಸ್ವಲ್ಪ ತೆಳ್ಳಗಿರ್ಬೇಕು, ರಸ ಥರ ಇರಬೇಕು. ಇವಾಗ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಈ ಇದೆಲ್ಲ pav bhaji ಮಸಾಲೆ ಇದೆಯಲ್ಲ, ಇದನ್ನು ಒಂದೆರಡು ಚಮಚ ಹಾಕೋಣ. ಅಂದರೆ ಇದು ಪಾವ್, ಇದು ಈ ಥರ ಪಾವ್, ಬನ್ನಿಗೆ ಪಾವ್ ಅಂತಾರೆ ಗುಜರಾತಿಯವರು, ಪಾವ್ ಇದು. ಇದಕ್ಕೆ ಬಟರ್ ಇದ್ದರೆ ಬಟರ್ನ ಈ ಥರ ಎರಡು ಕಡೆ ಹಾಕಿ, ನನ್ನ ಹತ್ರ ತುಪ್ಪ ಇದೆ, ತುಪ್ಪ ಹಾಕ್ತಾ ಇದ್ದೀನಿ. ಬಟರು, ತುಪ್ಪ, ಎಣ್ಣೆ ಏನು ಬೇಕು ನಿಮ್ಮ ಇಷ್ಟ, ಏನು ಬೇಕಾದರೂ ಹಾಕಿ ಈ ಥರ ತವಾ ಮೇಲೆ ಸುಟ್ಕೋಬೇಕು. ಹಂಚಿನ ಮೇಲೆ ಈ ಥರ ಸುಟ್ಕೊಂಡು ಒಂದು ಕಡೆ ಹಾಕಿದೆ, ಈಗ ಇನ್ನೊಂದು ಕಡೆನೂ ಈ ಥರ ಹಾಕಿ ಈಗ ಹಿಂಗೆ ತಿರುವು.
ಇನ್ನೊಂದನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ತುಪ್ಪ ಹಾಕಿ ಸ್ವಲ್ಪ ಮೇಲ್ಗಡೆಗೂ ಸ್ವಲ್ಪ ಹಿಂಗೆ ಹಾಕು. ನೋಡಿ, ಈ ಥರ ಪಾವು ಇಟ್ಕೊಂಡು ನೋಡಿ ಈ ಥರ ಬಾಜಿನ ಹಿಂಗೆ ಸರ್ವ್ ಮಾಡಿಕೊಂಡು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಟೊಮೆಟೊ ಹಾಕಿರ್ತೀವಿ ನಾವು ಒಳಗಡೆ. ನಿಮಗೆ ಹುಳಿ ಬೇಕು ಅಂದರೆ ಇದರ ಸೈಡಿಗೆ ಇಟ್ಟಿರ್ತೀನಿ, ಅದನ್ನು ನೀವು ಇದಕ್ಕೆ ಟೇಸ್ಟ್ ಮಾಡಿಕೊಂಡು ನಿಮ್ಗೆ ಹುಳಿ ಬೇಕು ಅನ್ಸಿದ್ರೆ ಇದನ್ನು ಹಾಕ್ಕೊಂಡು ಟೇಸ್ಟ್ ಮಾಡಿ. ನೋಡಿ, ನಮ್ಮದು ಗುಜರಾತಿ ಪಾವ್ ಭಾಜಿ ರೆಡಿಯಾಗಿದೆ. ತಿಂದು ಲೈಕ್ ಮಾಡಿ, ಶೇರ್ ಮಾಡಿ ಇಷ್ಟ ಆದರೆ.
ನೋಡಿ, ಬಟಾಣಿ ಚೆನ್ನಾಗಿ ಬೆಂದಿದೆ. ಈಗ ಎಣ್ಣೆನೂ ಬಿಟ್ಕೋತಾ ಇದೆ ನೋಡಿ, ಚೆನ್ನಾಗಿ ಪಲ್ಯದಲ್ಲಿ. ಈಗ ಈ ಸಣ್ಣಗೆ ಹೆಚ್ಚಿಟ್ಟಿಟ್ಕೊಂಡಿರೋಂಥ ಟೊಮೆಟೊ ಹಾಕ್ಬಿಡೋಣ. ನಾನು ಸ್ಪೈರಂದು ಪಾವ್ ಭಾಜಿ ಮಸಾಲೆ ಇಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಎಮ್ ಟಿ ಆರ್ದು ಯಾವುದಾದ್ರೂ ಸಿಗುತ್ತೆ, ತುಂಬ ಕಂಪ್ನಿಗಳದೆಲ್ಲ ಸಿಗುತ್ತೆ. ಅದನ್ನು ತಗೊಂಡು ಲಾಸ್ಟಲ್ಲಿ ಹಾಕಬೇಕಿದು, ತೋರಿಸ್ತೆ ನಿಮಗೆ. ಇದು ಸ್ವಲ್ಪ ಬೇಯಲಿ, ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ, ಮ್ಯಾಶ್ ಆಗಬೇಕು ಅದನ್ನು. ಇವಾಗ ಸ್ವಲ್ಪ ಟೊಮೆಟೊಗೆ ಸ್ವಲ್ಪ ಉಪ್ಪು ಹಾಕಿ, ಬೇಗ ಬೇಯುತ್ತೆ.
ಹಾಕ್ಬಿಟ್ಟು ಮುಚ್ಬಿಡೋಣ, ಬೇಗ ಬೇಯುತ್ತೆ. ಬೆಂದಮೇಲೆ ಈ ತರಕಾರಿನೆಲ್ಲ ಹಾಕಿ, ಈ ಮಸಾಲ ಹಾಕಿ, ಮೇಲ್ಗಡೆ ಗಾರ್ನಿಷ್ಗೆ ಈ ಕೊತ್ತಂಬರಿ ಸೊಪ್ಪು ಹಾಕೋದು. ಅದು ಬೆಂದಮೇಲೆ ತೋರಿಸ್ತೀನಿ ರೀ. ಇದೆ. ಈಗ ಈ ಬಟಾಣಿನ ಒಗ್ಗರಣೆಗೆ ಹಾಕೊಳ್ಳೋಣ. ಮತ್ತು ಮಿಕ್ಸಿ ಬೌಲ್ ಇತ್ತಲ್ಲ, ಅದಕ್ಕೆ ನೀರು, ತರಕಾರಿಲಿ ನೀರಿದ್ದರೆ ಅದೇ ನೀರು ಹಾಕ್ಕೋಬೋದು. ತರಕಾರಿಲಿ ನೀರಿಲ್ಲ, ನಾನು ವ್ಯವಸ್ಥಿತವಾಗಿ ಇಟ್ಟಿದ್ನಲ್ಲ, ಸರಿಗೆ ಅಳತೆ ಇಟ್ಟಿದ್ದೆ, ನನಗೆ ಎಲ್ಲ ನೀರೇ ಒಂದು ಸ್ವಲ್ಪನೂ ತರಕಾರಿಯಲ್ಲಿ ನೀರಿಲ್ಲ. ಅದಕ್ಕೆ ಈ ಮಿಕ್ಸಿ ಬೌಲ್ನ ತೊಳೆದು ಅದೇ ನೀರನ್ನ ಬಟಾಣಿ ಬೇಯೋಕ್ಕೆ ಹಾಕೋತಾ ಇದ್ದೀನಿ. ಇದಕ್ಕೆ ಈ ಹಸಿ ಬೆಳ್ಳುಳ್ಳಿ ಇಟ್ಟಿದ್ವಲ್ಲ, ಈ ಹಸಿ ಬೆಳ್ಳುಳ್ಳಿನ ಹೀಗೆ ಹಾಕ್ಬಿಡ್ಬೇಕು. ಒಗ್ಗರಣೆಗೆ ಹಾಕಬಾರ್ದು, ಅದರದ್ದು ಘಮ ಹೊಟ್ಟೋಗುತ್ತೆ. ಇದಕ್ಕೆ ಈಗೆಲ್ಲ ಮಸಾಲೆ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ, ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಪುಡಿ ನೋಡಿ ಹಾಕ್ಕೊಳ್ಳಿ. ನಿಮ್ಮ ಮೆಣಸಿನ್ಕಾಯಿ ಯಾವ ಥರ ಖಾರ ಇರುತ್ತೆ ಆ ಥರ ನೋಡಿ ನಿಮ್ಮ ಟೇಸ್ಟಿಗೆ ತಕ್ಕಂತೆ ಮಸಾಲೆ ಮಾಡ್ಕೊಳ್ಳಿ. ಸ್ವಲ್ಪ ನಾವು ತರಕಾರಿಗೆ ಉಪ್ಪಾಕಿ ಬೇಯಿಸಿದ್ದೀವಿ, ಇದಕ್ಕೆ ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಬಟಾಣಿ ಬೇಯಲಿ. ಈಗ ಬಟಾಣಿಗೆ ಸ್ವಲ್ಪ ನೀರು ಹಾಕಿದ್ದೀನಿ, ಅದೇ ಸಾಕು, ನೀರೇನು ಹಾಕಬೇಡಿ. ಈ ಥರ ತಟ್ಟೆ ಮುಚ್ಚಿಬಿಟ್ಟು ತಟ್ಟೆ ಮೇಲೆ ಸ್ವಲ್ಪ ನೀರು ಹಾಕಿ, ಬೇಕಿದ್ರೆ ಬಿಸಿ ನೀರನ್ನ ಹಾಕ್ಕೋಬೋದು. ನೋಡಿ, ಬಟಾಣಿ ಚೆನ್ನಾಗಿ ಬೆಂದಿದೆ. ಈಗ ಎಣ್ಣೆನೂ ಬಿಟ್ಕೋತಾ ಇದೆ ನೋಡಿ, ಚೆನ್ನಾಗಿ ಪಲ್ಯದಲ್ಲಿ. ಈಗ ಈ ಸಣ್ಣಗೆ ಹೆಚ್ಚಿಟ್ಟಿಟ್ಕೊಂಡಿರೋಂಥ ಟೊಮೆಟೊ ಹಾಕ್ಬಿಡೋಣ. ನಾನು ಸ್ಪೈರಂದು pav bhaji ಮಸಾಲೆ ಇಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಎಮ್ ಟಿ ಆರ್ದು ಯಾವುದಾದ್ರೂ ಸಿಗುತ್ತೆ, ತುಂಬ ಕಂಪ್ನಿಗಳದೆಲ್ಲ ಸಿಗುತ್ತೆ. ಅದನ್ನು ತಗೊಂಡು ಲಾಸ್ಟಲ್ಲಿ ಹಾಕಬೇಕಿದು, ತೋರಿಸ್ತೆ ನಿಮಗೆ. ಇದು ಸ್ವಲ್ಪ ಬೇಯಲಿ, ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ, ಮ್ಯಾಶ್ ಆಗಬೇಕು ಅದನ್ನು. ಇವಾಗ ಸ್ವಲ್ಪ ಟೊಮೆಟೊಗೆ ಸ್ವಲ್ಪ ಉಪ್ಪು ಹಾಕಿ, ಬೇಗ ಬೇಯುತ್ತೆ. ಹಾಕ್ಬಿಟ್ಟು ಮುಚ್ಬಿಡೋಣ, ಬೇಗ ಬೇಯುತ್ತೆ. ಬೆಂದಮೇಲೆ ಈ ತರಕಾರಿನೆಲ್ಲ ಹಾಕಿ, ಈ ಮಸಾಲ ಹಾಕಿ, ಮೇಲ್ಗಡೆ ಗಾರ್ನಿಷ್ಗೆ ಈ ಕೊತ್ತಂಬರಿ ಸೊಪ್ಪು ಹಾಕೋದು. ಅದು ಬೆಂದಮೇಲೆ ತೋರಿಸ್ತೀನಿ ರೀ. ಟೊಮೆಟೊನು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಈ ಬೆಂದಿರೋ ತರಕಾರಿ ಎಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನೆಲ್ಲ ಹಾಕ್ಬಿಡೋದು.
ಸ್ವಲ್ಪ ಈ ಕುಕ್ಕರ್ಗೆನೆ ನೀರು ಹಾಕ್ಬಿಟ್ಟು ಹಿಂಗೆ ಅಲ್ಲಾಡಿಸ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಡೋಣ. ಕೆಳಗಡೆ ಮಸಾಲ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಹೋಟ್ಲಲ್ಲೆಲ್ಲ ಕೊಡ್ತಾರೆ, ಸ್ಟ್ರೀಟ್ ಫುಡಲ್ಲೆಲ್ಲ ಕೊಡ್ತಾರೆ, ತುಂಬ ಮ್ಯಾಶ್ ಮಾಡಿಬಿಡ್ತಾರೆ ತರಕಾರಿನ. ಹಿಂಗೆ ಸ್ವಲ್ಪ ದಪ್ಪ ದಪ್ಪ ಇದ್ದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇರೆ ಎಲ್ಲ ಮ್ಯಾಶ್ ಆದ್ರೂ ಆಲೂಗಡ್ಡೆ ಸ್ವಲ್ಪ ಹಿಂಗೆ ದಪ್ಪ ದಪ್ಪ ಇದ್ದರೆ ಕಾಣಿಸ್ತಾ ಇದ್ದರೆ ಬಟಾಣಿ ಎಲ್ಲ ಅವ್ರೇನು ಮಾಡ್ತಾರೆ, ಬಟಾಣಿ ಗಿಟಾಣಿ ಎಲ್ಲ ಬೇಯಿಸ್ಬಿಟ್ಟು ಎಲ್ಲ ಮ್ಯಾಶ್ ಮಾಡಿಬಿಡ್ತಾರೆ, ಚೆನ್ನಾಗಿರೋದು. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ಅದು ಬನ್ ಜೊತೆಲಿ ತಿನ್ಬೇಕಲ್ಲ, ಅದಕ್ಕೆ ಸ್ವಲ್ಪ ತೆಳ್ಳಗಿರ್ಬೇಕು, ರಸ ಥರ ಇರಬೇಕು. ಇವಾಗ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಈ ಇದೆಲ್ಲ pav bhaji ಮಸಾಲೆ ಇದೆಯಲ್ಲ, ಇದನ್ನು ಒಂದೆರಡು ಚಮಚ ಹಾಕೋಣ. ಅಂದರೆ ಇದು ಪಾವ್, ಇದು ಈ ಥರ ಪಾವ್, ಬನ್ನಿಗೆ ಪಾವ್ ಅಂತಾರೆ ಗುಜರಾತಿಯವರು, ಪಾವ್ ಇದು. ಇದಕ್ಕೆ ಬಟರ್ ಇದ್ದರೆ ಬಟರ್ನ ಈ ಥರ ಎರಡು ಕಡೆ ಹಾಕಿ, ನನ್ನ ಹತ್ರ ತುಪ್ಪ ಇದೆ, ತುಪ್ಪ ಹಾಕ್ತಾ ಇದ್ದೀನಿ. ಬಟರು, ತುಪ್ಪ, ಎಣ್ಣೆ ಏನು ಬೇಕು ನಿಮ್ಮ ಇಷ್ಟ, ಏನು ಬೇಕಾದರೂ ಹಾಕಿ ಈ ಥರ ತವ ಮೇಲೆ ಸುಟ್ಕೋಬೇಕು. ಹಂಚಿನ ಮೇಲೆ ಈ ಥರ ಸುಟ್ಕೊಂಡು ಒಂದು ಕಡೆ ಹಾಕಿದೆ, ಈಗ ಇನ್ನೊಂದು ಕಡೆನೂ ಈ ಥರ ಹಾಕಿ ಈಗ ಹಿಂಗೆ ತಿರುವು. ಇನ್ನೊಂದನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ತುಪ್ಪ ಹಾಕಿ ಸುಟ್ಕೊ, ಮೇಲ್ಗಡೆಗೂ ಸ್ವಲ್ಪ ಹಿಂಗೆ ಹಾಕು.
ನೋಡಿ, ಈ ಥರ ಪಾವ್ ಇಟ್ಕೊಂಡು ನೋಡಿ, ಈ ಥರ ಬಾಜಿನ ಹಿಂಗೆ ಸರ್ವ್ ಮಾಡಿಕೊಂಡು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಟೊಮೆಟೊ ಹಾಕಿರ್ತೀವಿ ನಾವು ಒಳಗಡೆ. ನಿಮಗೆ ಹುಳಿ ಬೇಕು ಅಂದರೆ ಇದರ ಸೈಡಿಗೆ ಇಟ್ಟಿರ್ತೀನಿ, ಅದನ್ನು ನೀವು ಇದಕ್ಕೆ ಟೇಸ್ಟ್ ಮಾಡಿಕೊಂಡು ನಿಮ್ಗೆ ಹುಳಿ ಬೇಕು ಅನ್ಸಿದ್ರೆ ಇದನ್ನು ಹಾಕ್ಕೊಂಡು ಟೇಸ್ಟ್ ಮಾಡಿ. ನೋಡಿ, ನಮ್ಮದು ಗುಜರಾತಿ ಪಾವ್ ಭಾಜಿ ರೆಡಿಯಾಗಿದೆ. ತಿಂದು ಲೈಕ್ ಮಾಡಿ, ಶೇರ್ ಮಾಡಿ ಇಷ್ಟ ಆದರೆ. ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಬಟಾಣಿ ಬೇಯಲಿ. ಈಗ ಬಟಾಣಿಗೆ ಸ್ವಲ್ಪ ನೀರು ಹಾಕಿದ್ದೀನಿ, ಅದೇ ಸಾಕು, ನೀರೇನು ಹಾಕಬೇಡಿ. ಈ ಥರ ತಟ್ಟೆ ಮುಚ್ಚಿಬಿಟ್ಟು ತಟ್ಟೆ ಮೇಲೆ ಸ್ವಲ್ಪ ನೀರು ಹಾಕಿರಿ. ಬೇಕಿದ್ರೆ ಬಿಸಿ ನೀರನ್ನ ಹಾಕ್ಕೋಬೋದು.